ಎಲ್ಲರಿಗೂ ನಮಸ್ಕಾರ. ರೈತರಿಗೆ ಜಮೀನಿನ ದಾಖಲೆಗಳನ್ನು ಸುಲಭವಾಗಿ ದೊರಕುವಂತೆ ಅದರ ಒಂದು ಉದ್ದೇಶದಿಂದ, ಅದರಿಂದ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲಿಕ್ಕೆ ಕರ್ನಾಟಕ ಸರ್ಕಾರದಿಂದ ಭೂ ದಾಖಲೆಗಳ ನಿರ್ವಹಣಾ ವ್ಯವಸ್ಥೆ ಅಥವಾ ಭೂಮಿ ಆನ್ಲೈನ್ ಪೋರ್ಟಲನ್ನು ಆರಂಭಿಸಲಾಗಿರ್ತದ. ಆದರೆ ಈ ಒಂದು ಪೋರ್ಟಲ್ನಿಂದ ಸಾರ್ವಜನಿಕರು ಸುಲಭವಾಗಿ ಅದರ ಒಂದು ಪ್ರವೇಶವನ್ನು ಪಡಿಬಹುದಾಗಿರ್ತದ. ಡಿಜಿಟಲ್ ಸ್ವರೂಪದಲ್ಲಿ ಅದರ ಒಂದಿಷ್ಟು ದಾಖಲೆಗಳನ್ನು ಒದಗಿಸಲಾಗ್ತದ. ಅದರಂತೆ 1998 ಹಾಗೂ 99ರಲ್ಲಿ ಎಲ್ಲ ಭೂ ದಾಖಲೆಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸಲಾಗ್ತಿದ್ವು. ನಿಮ್ಗೆ ಯಾರಿಗಾದ್ರೂ ಗೊತ್ತಿರ್ಬೋದಲ್ಲ ಹಿಂದಿನ ಉತ್ತರಗಳು ಯಾವ ರೀತಿ ಇದ್ವು ಅಂತ ಹೇಳಿ. ಅದರ ಸಲುವಾಗಿ ಅದರ ಒಂದು ಪಾರದರ್ಶಕದ ಕೊರತೆಯಿಂದಾಗಿ ಯಾವುದೇ ರೀತಿಯಾಗಿ ಅದರ ಒಂದಿಷ್ಟು ನಿಖರತೆಗಳಿಲ್ಲದಂತಾಗಿ ಅನೇಕ ರೀತಿಯ ಕೆಲವೊಂದಿಷ್ಟು ಸಮಸ್ಯೆಗಳಿಂದ ಒಂದಿಷ್ಟು ಕಾರಣಗಳಾಗ್ತಿದ್ವು. ಅದರ ಸಲುವಾಗಿ ಸರ್ಕಾರಿ ಭೂಮಿಯ ತಂತ್ರಾಂಶವನ್ನು ಆರಂಭಿಸಲಾಗಿರ್ತದ. ಆದರೆ ಭೂಮಿ ಆನ್ಲೈನ್ ಪೋರ್ಟಲ್ ಎನ್ನುವಂಥದ್ದು ನಾಗರಿಕರಿಗೆ ಕಂದಾಯ ನಕ್ಷೆಯನ್ನು ವೀಕ್ಷಿಸುವಂಥದ್ದು ಹಾಗೂ ಅದರ ಹಕ್ಕುಗಳ ದಾಖಲೆಗಳಾಗಿರಬಹುದು, ಆನಂತರ RTC ಆಗಿರಬಹುದು, ಹಾಗೆಯೇ ಮ್ಯೂಟೇಷನ್ ನೋಂದಣಿಯಲ್ಲಿ ಇರತಕ್ಕಂಥ ಅದರ ಒಂದಿಷ್ಟು ಪ್ರಕರಣಗಳು ಹಾಗೂ ವಾದ ವಿವಾದಗಳು ಅವುಗಳನ್ನು ಕೂಡ ಒಳಗೊಂಡಿರ್ತಾವ. ಕರ್ನಾಟಕ ರಾಜ್ಯದ ಎಲ್ಲ ಭೂ ದಾಖಲೆಗಳು ಭೂಮಿ ಆನ್ಲೈನ್ ಪೋರ್ಟಲ್ನಲ್ಲಿ ಈ ಸೇವೆಗಳು ಲಭ್ಯ ಆಗ್ತಿರ್ತಾವ. ಆದರೆ ನಿಮ್ಗೆ ಗೊತ್ತಿರಬಹುದು ಭೂಮಿ ಆನ್ಲೈನ್ ಪೋರ್ಟಲ್ ಅಂದ್ರೆ ಏನು ಅಂತ ಹೇಳಿ. ಯಾರಿಗಾದ್ರೂ ಗೊತ್ತಾದೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿರ್ತಕ್ಕಂಥವ್ರು ಎಲ್ಲರೂ ನೀವು ಹೇಳ್ಬಹುದು ಕರೆ ಐತೆ ಇಲ್ಲ ಅನ್ನುವಂಥದ್ದು. ಅದರಲ್ಲಿ ಏನು ಅಂತ ನಾನು ಹೇಳುವುದಾದರೆ, ಈ ಒಂದು ಭೂಮಿ ಆನ್ಲೈನ್ ಪೋರ್ಟಲ್ ಎನ್ನುವಂಥದ್ದು ರಾಜ್ಯದ ಎಲ್ಲ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಅದರ ಒಂದು ನಿರ್ವಹಣಾ ವ್ಯವಸ್ಥೆಯನ್ನು ಕೂಡ ಆಗಿರ್ತದ. ಅದರಲ್ಲಿ ಯಾವ ರೀತಿಯಾಗಿ ಈ ಒಂದು ಭೂಮಿಯನ್ನು ಅವಲಂಬನೆ ಆಗ್ತದೆ ಅನ್ನುವಂಥದ್ದು ಸಾರ್ವಜನಿಕ ನಾಗರಿಕರಿಗೆ ಸ್ವಲ್ಪ ಅದರಲ್ಲಿ ಗಮನ ಹರಿಸಬೇಕಾಗ್ತದ. ಆದರೆ ಆ ಒಂದು ಭೂ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಅದರ ಮಾಲೀಕತ್ವದ ಪರಿಶೀಲನೆ ಆಗಿರಬಹುದು, ಹಾಗೆಯೇ ಆದಾಯದ ಮೌಲ್ಯಗಳಿಗೆ ಅಗತ್ಯವಾಗಿರತಕ್ಕಂಥ ಹಕ್ಕುಪತ್ರಗಳಾಗಿರಬಹುದು, RTCಯ ಒಂದು ಮ್ಯೂಟೇಷನನ್ನು ವೀಕ್ಷಣೆ ಮಾಡಲಿಕ್ಕೆ ಅದರ ಒಂದು ಬಳಕೆಯನ್ನು ಮಾಡಲಿಕ್ಕೆ ಸಹ ಭಾಳಷ್ಟು ಅನುಕೂಲವಾಗ್ತದ. ಆ ಒಂದು ಪೋರ್ಟಲ್ನು ಕೂಡ ಆ ಒಂದು ನಾಗರಿಕರಿಗೆ ಭಾಳಷ್ಟು ಅನುಕೂಲನೂ ಕೂಡ ಆಗ್ತವ. ಆದರೆ ಒಟ್ಟಾರೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗೆಲ್ಲರಿಗೂ ನೆನಪಿರಲಿ, ಕರ್ನಾಟಕ ರಾಜ್ಯದಲ್ಲಿ ಒಟ್ಟಾರೆಯಾಗಿ 175 ತಾಲೂಕುಗಳದಾವ. ಅದರಲ್ಲಿ ಒಟ್ಟಾರೆಯಾಗಿ 6,000 ಗ್ರಾಮ ಪಂಚಾಯಿತಿಗಳು ಅದಾವ. ಎಲ್ಲ ವೀಕ್ಷಕರಿಗೂ ನೆನಪಿರಲಿ, ಈ ಒಂದು ಭೂಮಿಗಳ ಸಲುವಾಗಿ ಕೆಲವೊಂದಿಷ್ಟು ಕಚೇರಿಗಳನ್ನು ಸ್ಥಾಪನೆ ಮಾಡಲಾಗಿರ್ತದ. ಒಬ್ಬ ರೈತ ಅಥವಾ ಸಾರ್ವಜನಿಕ ನಾಗರಿಕರನ್ನ ಭೂಮಿಯ ಒಂದು ಕಚೇರಿಗಳಿಗೆ ಹೋಗಿ ಅಗತ್ಯವಾಗಿರತಕ್ಕಂಥ ಡಾಕ್ಯುಮೆಂಟ್ಗಳನ್ನು ಒದಗಿಸುವುದರ ಮುಖಾಂತರ RTCಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದ. ಅವರು ತಮ್ಮ ಒಂದು ತಹಸೀಲ್ದಾರ್ ಆಫೀಸುಗಳಲ್ಲಿ RRನ ಸ್ಥಿತಿ ಹಾಗೂ ಭೂ ವಿವಾದದ ಅರ್ಜಿಗಳನ್ನು ಕೂಡ ಪರಿಶೀಲಿಸಬಹುದಾಗಿರ್ತದ. ಆದರೆ ನೀವು ಯಾವುದೇ ರೀತಿಯಾಗಿ ನಮ್ಗೆ ಕೇಳಬಹುದು, ಈ ಒಂದು ಭೂಮಿ ಆನ್ಲೈನ್ ಸೇವೆ ಯಾವುದರ ಸಲುವಾಗಿ ಮಾಡುವುದು ಅಂತ ನೀವು ನಮ್ಗೆ ಕೇಳಬಹುದು. ಬಟ್ ನಾ ಇದರಲ್ಲಿ ಏನು ಹೇಳ್ತೀನಿ ಅಂದ್ರೆ, ಭೂಮಿ ಆನ್ಲೈನ್ ಪೋರ್ಟಲ್ ಎನ್ನುವಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರದ ನಿವಾಸಿಗಳಿಗೆ ಭೂ ದಾಖಲೆಗಳ ಸಲುವಾಗಿ ಅವರಿಗೊಂದು ರೀತಿಯಲ್ಲಿ ಅನುಕೂಲವಾಗಲಿ ಅಂತ ಹೇಳಿ ಇದರ ಒಂದು ಪ್ರವೇಶವನ್ನು ಒದಗಿಸಲಾಗಿರ್ತದ.
ಇದರಿಂದ ಪಾರದರ್ಶಕತೆಯನ್ನು ಕೂಡ ಹೆಚ್ಚಿಸುವಂಥದ್ದಾಗಿರಬಹುದು. ಹಾಗೇನೆ ಅದರ ಭೂ ದಾಖಲೆಗಳನ್ನು ಪಡೆಯಲಿಕ್ಕೆ ಸಮಯ ಹಾಗೂ ಅದರ ಒಂದು ವೆಚ್ಚವನ್ನು ಕೂಡ ಕಡಿಮೆ ಮಾಡಲಾಗಿರ್ತದ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೃಷಿ ಹಾಗೂ ಭೂಮಿಗಳಿಗೆ ಸಂಬಂಧಪಟ್ಟಂತೆ ಅದರ ಪೋರ್ಟಲ್ ಮುಖಾಂತರ ಬಳಕೆದಾರರು ಆನಂತರ ಮ್ಯೂಟೇಷನ್ನಿನ ನೋಂದಣಿ ಆಗಿರಬಹುದು. ಇಂಥ ಕೆಲವೊಂದಿಷ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಅದರ ದಾಖಲೆಗಳ ಸಲುವಾಗಿ ಹಾಗೇನೆ ಅದಕ್ಕೆ ಸಂಬಂಧಪಟ್ಟಂತ ಆನ್ಲೈನ್ ಪಾವತಿಗಳಂತ ವಿವಿಧ ರೀತಿಯ ಸೇವೆಗಳನ್ನು ಕೂಡ ಪಡಿಬಹುದಾಗಿರ್ತದ. ಆದರೆ ನಿಮ್ಗೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿರ್ತಕ್ಕಂಥವ್ರಿಗೆ ಆದರೆ ಈ ಭೂಮಿ ಆನ್ಲೈನ್ ಪೋರ್ಟಲ್ನ ಪ್ರಯೋಜನಗಳು ಏನು ಅಂತ ನಿಮ್ಗೆ ತಿಳಿದಿರಬಹುದು. ತಿಳಿಯದೇ ಇರತಕ್ಕಂಥವ್ರು ನಮ್ಮನ್ನ ಕೇಳಬಹುದು. ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ, ಸಂಪೂರ್ಣವಾಗಿ ವೀಕ್ಷಿಸಬೇಕು ನೀವು ಎಲ್ಲರೂ. ನನ್ನ ಕಡೆ ಸ್ವಲ್ಪ ಗಮನ ಕೊಟ್ರಿ ಅಂದ್ರೆ ಇದ್ರ ಬಗ್ಗೆ ಏನು ಅನ್ನುವಂಥದ್ದನ್ನ ನಿಮ್ಗೆ ಸಂಪೂರ್ಣವಾಗಿ ತಿಳಿತದ ಇದರಲ್ಲಿ. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ರೈತರಿಗಾಗಿ ಸಾಲ ಅಥವಾ ಸಾರ್ವಜನಿಕ ನಾಗರಿಕರಿಗೆ ಯಾವುದೇ ರೀತಿಯಾಗಿ ಅವರ ಒಂದು ಉದ್ದೇಶಗಳ ಸಲುವಾಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಭೂ ದಾಖಲೆಗಳ ಪ್ರತಿಗಳನ್ನು ಪಡಿಬೇಕಾಗಿರ್ತದ. ಆಮೇಲೆ RTCಯನ್ನ ರೈತರಿಗೆ ತಮ್ಮ ಒಂದು ಬೆಳೆ ವಿಮೆಯನ್ನ ಪಡೆಯಲಿಕ್ಕೆ ಆಗಿರಬಹುದು. ಆನಂತರ ಬೆಳೆ ವಿಮೆಯನ್ನ ಕೂಡ ಮಾಡಿಸಲಿಕ್ಕೆ ಇದೊಂದು ಬಹಳ ಸಹಾಯಕವಾಗ್ತದ. ಹಾಗೇನೆ ಇಂಥ ಯಾವುದೇ ರೀತಿಯ ಕೆಲವೊಂದಿಷ್ಟು ಸೌಲಭ್ಯಗಳನ್ನು ಪಡಿಬೇಕಾದಾಗ ಈ ಒಂದು RTC ಅನ್ನುವಂಥದ್ದು ಕಂಪಲ್ಸರಿ ಬೇಕೇ ಆಗ್ತದ. ಅದರಂತೆಯೇ ಭೂಮಿಯ ಉತ್ತರಾಧಿಕಾರ ಅಥವಾ ಅದರ ಮಾರಾಟದ ಸಲುವಾಗಿ ಮ್ಯೂಟೇಷನ್ ನೋಂದಣಿಗಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದ. ಹಾಗೇನೆ ಮ್ಯೂಟೇಷನ್ ವಿನಂತಿಗಳ ಸಲುವಾಗಿ ಅದರ ಒಂದು ಅರ್ಜಿ ಸ್ಥಿತಿಯನ್ನು ಕೂಡ ಬೇಕಾಗಿರ್ತದ. ಆನಂತರ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅದರ ವಿವಾದಗಳನ್ನು ಕೂಡ ವೀಕ್ಷಣೆ ಮಾಡಬಹುದಾಗಿರ್ತದ. ಆದರೆ ಭೂಮಿ ಆನ್ಲೈನ್ ಪೋರ್ಟಲ್ನಲ್ಲಿ ಏನೇನು ಸೌಲಭ್ಯ ಸಿಗ್ತಾವಂತ ಗೊತ್ತಿರಬಹುದು. ಯಾರಿಗಾದ್ರೂ ಗೊತ್ತದೋ ನಾವು ಯೂಟ್ಯೂಬ್ ಚಾನಲ್ ನೋಡ್ತಿರುವಂಥವ್ರು ಹೇಳ್ರಿ. ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ನಮ್ಗೆ ಕಮೆಂಟ್ ಮಾಡಿರಿ. ಅದರಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಮೊದಲನೇದಾಗಿ ಭೂಮಿ ಆನ್ಲೈನ್ ಪೋರ್ಟಲ್ನಿಂದ ಪ್ರಸ್ತುತವಾಗಿ ಹಿಂದಿನ ವರ್ಷಗಳ ತಮ್ಮ ಒಂದು ಮಾಲೀಕತ್ವ ಹಾಗೂ ಭೂ ದಾಖಲೆಗಳಿಗೆ ಪ್ರವೇಶವನ್ನು ಕೂಡ ಒದಗಿಸಲಾಗ್ತದ. ಆನಂತರ ಅದರಲ್ಲಿ ಮ್ಯೂಟೇಷನ್ ಮತ್ತು ಮಾಲೀಕತ್ವವನ್ನು ಯಾವ ರೀತಿ ಅಂತ ನೋಡುವುದಾದರೆ ಅದರಲ್ಲಿ ಇರ್ತಕ್ಕಂಥ ಬಳಕೆದಾರರು, ಆನಂತರ ಮಾಲೀಕತ್ವದ ಬದಲಾವಣೆಗಳು ಅದರಂತೆಯೇ ಇರ್ತಾವ. ಹಾಗೇನೆ ಮ್ಯೂಟೇಷನ್ ಪ್ರಕ್ರಿಯೆಗಳನ್ನು ಟ್ರ್ಯಾಕ್ ಮಾಡಬಹುದಾಗಿರ್ತದ. ಅದರಲ್ಲಿ ವಿಶೇಷವಾಗಿ ಖಾತಾ ಪ್ರಮಾಣ ಪತ್ರ ಎನ್ನುವಂಥದ್ದು ಕೂಡ ಬರ್ತದ. ಅದರಿಂದ ನಾಗರಿಕರಿಗೆ ಕಾನೂನು ಅಥವಾ ಆರ್ಥಿಕ ಉದ್ದೇಶಗಳ ಸಲುವಾಗಿ ಆಸ್ತಿಯ ಮಾಲೀಕತ್ವ ಅಥವಾ ಅದರ ಆದಾಯದ ವಿವರಗಳನ್ನು ಸಂಕ್ಷೇಪಿಸುವಂಥದ್ದನ್ನೇ ಖಾತಾ ಪ್ರಮಾಣ ಪತ್ರ ಅಂತ ಕರಿಬೇಕಾಗ್ತದ. ಹೌದೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿರುವಂಥವ್ರು ನೀವು ಯಾರಾದರೂ ಹೇಳ್ಬೇಕು ನಮ್ಗೆ. ಇದರ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಸರಿಯಾಗಿ ಕಮೆಂಟ್ ಮಾಡ್ರಿ ನಮ್ಗೆ. ಅದರಲ್ಲಿ ನಿಮ್ಗೆ ಯಾರಿಗಾದ್ರೂ ಗೊತ್ತಿರಬಹುದು ಭೂ ಪರಿವರ್ತನೆಯ ಸೇವೆಗಳು ಯಾವ ರೀತಿ ಇರ್ತಾವಂತ ನಿಮ್ಗೆ ಗೊತ್ತಿರಬಹುದು. ಯಾರಿಗಾದ್ರೂ ಗೊತ್ತದವೇನು? ಗೊತ್ತಿರದೇ ಇರುವಂಥವ್ರು ನನ್ನ ಮಾಹಿತಿ ಕಡೆ ಗಮನ ಕೊಡ್ರಿ. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನಾನು ಸರಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಿರ್ತೇನೆ. ಆ ಒಂದು ಭೂಮಿ ತಂತ್ರಾಂಶದಲ್ಲಿ ಭೂ ಪರಿವರ್ತನೆಯ ಅರ್ಜಿಗಳನ್ನು ಸುಗಮಗೊಳಿಸಲಾಗ್ತದ. ಅದರಲ್ಲಿ ಆ ಒಂದು ಬಳಕೆದಾರರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ, ಅದರ ಅರ್ಜಿ ಸ್ಥಿತಿಯನ್ನು ಟ್ರ್ಯಾಕ್ ಮಾಡಲಿಕ್ಕೆ, ಅದರ ಅನುಮೋದಿತ ಆದೇಶಗಳನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಒಂದು ಸರ್ವೆಯ ದಾಖಲೆಗಳೊಂದಿಗೆ ಪ್ರವೇಶವನ್ನು ಕೂಡ ನೀಡಲಾಗ್ತದ. ಹೌದಾ ಇಲ್ಲೋ? ಪ್ರವೇಶವನ್ನು ನೀಡೇ ನೀಡ್ತದ. ಆನಂತರ ಕಂದಾಯದ ನಕ್ಷೆಗಳು ಹಾಗೂ ಅದರಲ್ಲಿರ್ತಕ್ಕಂಥ RTCಯ ರೇಖಾಚಿತ್ರಗಳು ಕೂಡ ಹೊಂದಿರ್ತಾವ. ನಿಮ್ಗೆ ಗೊತ್ತಿರಬಹುದು ಇದರಲ್ಲಿ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಆದಾಯದ ನಕ್ಷೆಗಳು ಹಾಗೂ ಆ ಒಂದು ಆಸ್ತಿಗಳಿಗೆ ಸಂಬಂಧಪಟ್ಟಂಥ ಆಸ್ತಿ ಗಡಿಗಳು ಆಗಿರಬಹುದು, ಅದರ ವಿನ್ಯಾಸದ ಚಿತ್ರಗಳನ್ನು ಕೂಡ ಅದರಲ್ಲಿ ಒಳಗೊಂಡಿರ್ತದ. ಅದರಲ್ಲಿ ವಿವಾದ ಹಾಗೂ ವರದಿ ಸೇವೆಗಳು ಯಾವ ರೀತಿ ಇರ್ತಾವಂತ ನಿಮ್ಗೆ ತಿಳಿದಿರಬಹುದು. ಅದರಲ್ಲಿ ನನ್ನ ಪ್ರಕಾರ ಹೇಳುವುದಾದರೆ, ಭೂ ವಿವಾದಗಳನ್ನು ಟ್ರ್ಯಾಕ್ ಮಾಡಬಹುದಾಗಿರ್ತದ. ಹಾಗೇನೆ ಮ್ಯೂಟೇಷನ್ ವರದಿಗಳನ್ನು, ತಮ್ಮ ಒಂದು ಗ್ರಾಮದ ಬಾಕಿ ವಿವರಗಳು, ಆನಂತರ ತಮ್ಮ ಒಂದು ಬಗರ್ ಹುಕುಮನ ಪ್ರವೇಶವನ್ನು ನೋಡಬಹುದಾಗಿರ್ತದ. ಆ ಒಂದು RTCಗೆ ಆಧಾರ್ ಜೋಡಣೆ ಕಡ್ಡಾಯ ಆಗಿರ್ತದ. ಈ ಒಂದು ಪಹಣಿ ಅಂದ್ರೆ ಏನು ಅಂತ ನಿಮ್ಗೆ ತಿಳಿದಿರಬಹುದು. ಸಾರ್ವಜನಿಕ ನಾಗರಿಕರು ನಮಗೆ ಪಹಣಿ ಅಂದ್ರೆ ಬರೀ ಉತ್ತಾರಿ ಅಂತ ಹೇಳ್ಬಿಡ್ತಾರೆ. ಬರೀ ಉತ್ತಾರಿ ಅನ್ನುವಂಥದ್ದು ನಿಮ್ಮ ಹಕ್ಕುಗಳಿಗೆ ಅಷ್ಟೇ ಅಲ್ಲದು, ಅದರಿಂದ ಒಂದು ಪ್ರಯೋಜನವನ್ನು ಪಡ್ಕೋತೀರಿ, ಹೌದಾ ಇಲ್ಲೋ? ಬರೇ ಪಹಣಿ ಅಂದ್ರೆ ತಮ್ಮ ಒಂದು ಜಮೀನಿನ ಉತ್ತಾರಿ ಅಷ್ಟೇ ಅಲ್ಲ. ನಾನೇನು ಹೇಳ್ತೀನಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರತಕ್ಕಂಥ ಭೂಮಾಲೀಕರಿಗೆ ನೀಡಲಾಗುವಂಥ ಇದರ ಒಂದು ಭೂ ದಾಖಲೆಯ ಪತ್ರ ಆಗಿರ್ತದ. ಇದನ್ನ ಎಕರೆಗಳಲ್ಲಿ ನೀಡಲಾಗಿರ್ತದ. ಎಕರೆ ಮೀನ್ಸ್ ಹೆಕ್ಟೇರ್, ಎರಡೂ ಕೂಡ ಒಂದೇ ಶಬ್ದ. ಅದಕ್ಕೆ ತಹಸೀಲ್ದಾರ್ ಅಥವಾ ಉಪ ತಹಸೀಲ್ದಾರರು ಸಹಿಯನ್ನು ಮಾಡಿರ್ತಾರೆ. ಆದರೆ ಆ ಒಂದು ಭೂಮಾಲೀಕ ಹಾಗೂ ಸಾಗುವಳಿದಾರರ ಹೆಸರು, ಅವರ ಭೂಮಿಯ ಪ್ರಕಾರ ಭೂಮಿಯಲ್ಲಿ ಬೆಳೆದಿರತಕ್ಕಂಥ ಬೆಳೆಗಳು, ಆಮೇಲೆ ಭೂಮಿಯ ವಿಸ್ತೀರ್ಣ, ವಾಣಿಜ್ಯ ಕೃಷಿ ಹಾಗೂ ಕೃಷಿಯೇತರ ಪ್ರವಾಹದ ಪ್ರದೇಶಗಳನ್ನು, ಅದರ ಭೂ ಸ್ವಾಧೀನದ ಮಾಹಿತಿಯನ್ನು ಕೂಡ ಒಳಗೊಂಡಿರ್ತದ. ಆದರೆ ಇದರಲ್ಲಿ ಇನ್ನೊಂದು ಮ್ಯೂಟೇಷನ್ ನೋಂದಣಿ ಅಂದರೆ ಏನು ಅಂತ ನಿಮ್ಗೆ ಕಂಪಲ್ಸರಿ ಗೊತ್ತಿರಲೇಬೇಕು. ಆದರೆ ಅದರಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಈ ಮ್ಯೂಟೇಷನ್ ಎನ್ನುವಂಥದ್ದು ಒಬ್ಬ ವ್ಯಕ್ತಿ ಆಸ್ತಿಯನ್ನು ಮತ್ತೊಬ್ಬರಿಗೆ ಮಾರಾಟ ಮಾಡ್ತಿರ್ತಾನ, ಆ ಒಂದು ಆಸ್ತಿ ಮಾಲೀಕತ್ವದ ಹಕ್ಕಿನಲ್ಲಿ ಬಿಟ್ಟು ಕೊಡ್ತಿರ್ತಾನ, ಆ ಒಂದು ಪ್ರಕ್ರಿಯೆಯನ್ನ ಮ್ಯೂಟೇಷನ್ ಅಂತ ಕರಿಬೇಕಾಗ್ತದ. ಹೌದೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿರುವಂಥವ್ರು ಎಲ್ಲರೂ ನನಗೆ ವಾಪಸ್ ಕಮೆಂಟ್ ಮಾಡ್ಬೇಕು ನೀವು ಏನಂತ ಹೇಳಿ. ನೀವು ಯಾರಿಗೆ ನಿಮ್ಮ ಒಂದು ಆಸ್ತಿಯನ್ನು ಬಿಟ್ಟು ಕೊಡ್ತಿರ್ತಾರಲ್ಲ, ಅದನ್ನೇ ಮ್ಯೂಟೇಷನ್ ಅಂತ ಕರೀತಾರೆ. ಆದರೆ ಅವರಿಗೆ ಮುಂದಿನ ಆಸ್ತಿ ಯಾರಿಂದ ಯಾರಿಗೆ ಬಂತು, ಯಾರ ಸಲುವಾಗಿ ಹೋಗ್ತಾ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ತಿಳಿಬೇಕಾಗ್ತದೆ ಅವರಿಗೆ. ಅದು ಉಪ ನೋಂದಣಾಧಿಕಾರಿಗಳು, AC ಅವರು ಸಂಪೂರ್ಣವಾಗಿ ಪರಿಶೀಲನೆ ಮಾಡ್ತಿರ್ತಾರೆ. ಹಾಗೇನೆ ಸಾಮಾನ್ಯವಾಗಿ ಅದರಲ್ಲಿ ಭೂ ಪರಿವರ್ತನೆಯನ್ನು ಕೂಡ ಯಾವ ಸಂದರ್ಭದಾಗ ಮಾಡ್ತಾರಂತ ನಿಮ್ಗೆ ತಿಳಿಬೇಕು. ಯಾವುದೇ ಸಾರ್ವಜನಿಕ ನಾಗರಿಕ ವ್ಯಕ್ತಿಗಳಿಗೂ ಗೊತ್ತಿರಬಹುದು, ಗೊತ್ತಾದೋ ಇಲ್ಲೋ? ಭೂ ಪರಿವರ್ತನೆ ಎನ್ನುವಂಥದ್ದು ಬರೀ ಹೆಸರು ಕೇಳಿರಿ. ಆದ್ರೆ ನಾನು ನನ್ನ ಕಡೆಯಿಂದ ಬಂದಿರತಕ್ಕಂಥ DC ಆಫೀಸಿಂದ ಎಷ್ಟೋ ಮಾಹಿತಿಗಳನ್ನು ಕೊಟ್ಟಿನಿ. ಆದ್ರೆ ಈಗ ಭೂ ಪರಿವರ್ತನೆ ಅಂದರೆ ಯಾವ ರೀತಿ ಮಾಡ್ತಾರಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ನೋಡ್ರಿ. ತಮ್ಮ ಒಂದು ಆಸ್ತಿ ಅಥವಾ ಭೂಮಿಯನ್ನು ಮಾರಾಟ ಮಾಡಿದಾಗ ಆ ಒಂದು ಸಂದರ್ಭದಾಗನೂ ಭೂ ಪರಿವರ್ತನೆ ಮಾಡ್ತಾರ. ಆಮೇಲೆ ತಮ್ಮ ಆಸ್ತಿ ಅಥವಾ ಕುಟುಂಬದಲ್ಲಿ ಯಾವುದೇ ರೀತಿಯಾಗಿ ಬೇರೆ ಆಗ್ತಿರ್ತೀರಿ ಕಾಮನ್ ಆಗಿ, ಅವರಲ್ಲಿ ಇರ್ತಕ್ಕಂಥ ಅಣ್ತಮ್ಮರು, ಮಕ್ಕಳು, ಮೊಮ್ಮಕ್ಕಳು ಅವರ ಒಂದು ಸಾಮ್ರಾಜ್ಯವನ್ನು ಒಡೆದು ಬೇರೆ ಏನಾಗಿರ್ತಿರಲ್ಲ, ಆ ಒಂದು ಸಂದರ್ಭದಾಗ ಜಮೀನುಗಳನ್ನು ಹಂಚ್ಕೋತೀರಿ, ನಿಮ್ಮ ಆಸ್ತಿಗಳನ್ನು ಹಂಚ್ಕೋತಿರ್ತೀರಿ. ಅಂಥ ಸಂದರ್ಭದಾಗನೂ ಕೂಡ ಈ ಒಂದು ಭೂ ಪರಿವರ್ತನೆಯನ್ನು ಮಾಡಲಾಗ್ತದ. ಆನಂತರ ಸರ್ಕಾರಕ್ಕೆ ಆಸ್ತಿ ಅಥವಾ ಜಮೀನನ್ನು ಸ್ವಾಧೀನನ ಪಡಿಸಿಕೊಂಡಾಗ, ಫಾರ್ ಎಕ್ಸಾಂಪಲ್ ಯಾವುದೇ ರೀತಿಯಾಗಿ ಅವರ ಜಮೀನುಗಳಲ್ಲಿ ಸರ್ಕಾರಿ ಕಾಮಗಾರಿ ಬಂದಿರ್ತದ. ಉದಾಹರಣೆಗೆ ನಾ ಹೇಳುವುದಾದ್ರೆ ರೈಲ್ವೆ ಟ್ರ್ಯಾಕ್ ಇದಿರಬಹುದು, ತಮ್ಮ ಒಂದು ಆಸ್ತಿಗಳಲ್ಲಿ ರಸ್ತೆ ನಿರ್ಮಾಣ ಆಗಿರಬಹುದು, ಯಾವುದೇ ಹೈವೇ ರೋಡ್ ಆಗಿರ್ತದ, ಡಾಂಬರೀಕರಣ ಆಗಿರಬಹುದು, CC ರಸ್ತೆ ನಿರ್ಮಾಣ ಆಗಿರಬಹುದು. ಅಂಥ ಸಂದರ್ಭದಾಗ ತಮ್ಮ ಒಂದು ಆಸ್ತಿ ಅಥವಾ ಜಮೀನನ್ನು ಹೋಗಿರ್ತದಲ್ಲ, ಆಳಗನು ಭೂ ಪರಿವರ್ತನೆ ಮಾಡಲಾಗ್ತದ. ಅದರಂತೆಯೇ ಆಸ್ತಿ ಅಥವಾ ಭೂ ಮಾಲೀಕರಿಗೆ ಸಾವನ್ನ ಸಂಭವಿಸಿದಾಗ, ಆಮೇಲೆ ಅವರ ಕೃಷಿಗಳ ಉದ್ದೇಶಗಳಿಂದಾಗಿ, ಇಂಥ ಕೆಲವೊಂದಿಷ್ಟು ಉದ್ದೇಶಗಳಿಗಾಗಿ ಭೂ ಪರಿವರ್ತನೆಯನ್ನು ಮಾಡಲಾಗ್ತದ. ಆದರೆ ಈ ಒಂದು ಭೂಮಿ ಆನ್ಲೈನಲ್ಲಿ ಯಾವ ರೀತಿಯಾಗಿ ನೋಂದಾಯಿಸಿಕೊಳ್ಬೇಕಂತ ತಿಳಿಸ್ಕೊಡ್ತೇನೆ ನೋಡ್ರಿ. ಅದರ ಆ ಒಂದು ವೆಬ್ಸೈಟನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ನಲ್ಲಿ ಮೊದಲನೇದಾಗಿ ಸೈನ್ ಅಪ್ ಪುಟವನ್ನು ತೆರಿಬೇಕಾಗ್ತದ. ಅದರಲ್ಲಿ ನಿಮ್ಮ ಹೆಸರು, ಆಧಾರ್ ಕಾರ್ಡ್, ಇಮೇಲ್ ಸಂಖ್ಯೆ, ಮೊಬೈಲ್ ನಂಬರ್, OTP ಇವೆಲ್ಲವನ್ನು ನಮೂದು ಮಾಡಬೇಕಾಗ್ತದ. ಆಮೇಲೆ ಈ ಒಂದು ಭೂಮಿ ಪೋರ್ಟಲ್ನಿಂದ ಅದರಲ್ಲಿ ಸ್ವೀಕರಿಸಿರ್ತಕ್ಕಂಥ OTPಯನ್ನು ಬಳಸಿಕೊಂಡು ನಿಮ್ಮ ಒಂದು ಮೊಬೈಲ್ ನಂಬರನ್ನು ಪರಿಶೀಲನೆ ಮಾಡ್ಕೋಬೇಕಾಗ್ತದ. ಆಮೇಲೆ ಅದರಲ್ಲಿ ಇರತಕ್ಕಂಥ ಎಲ್ಲ ಮಾಹಿತಿಗಳನ್ನು ಸರಿಯಾಗಿದ್ದರೆ ಸಲ್ಲಿಸು ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆನಂತರ ಭೂಮಿ ಪೋರ್ಟಲ್ನಲ್ಲಿ ಭೂ ದಾಖಲೆಯ ವಿವರಗಳನ್ನು ಪರಿಶೀಲಿಸಲಿಕ್ಕೆ ನಿಮ್ಮ ಭೂ ದಾಖಲೆಯ ವಿವರಗಳನ್ನು ನಿಮ್ಮ ಒಂದು ಭೂಮಿಯ ದಾಖಲೆಗಳ ವಿವರಗಳನ್ನು ಪ್ರವೇಶಿಸಲಿಕ್ಕೆ ಅಂಥ ಒಂದು ಪರಿಹಾರಗಳಲ್ಲಿಯೂ ಕೂಡ ಒದಗಿಸಲಾಗ್ತದ. ಅದರಲ್ಲಿ ಈಗ ನೋಂದಾಯಿಸಿಕೊಂಡು ನಿಮ್ಮ RTCಗಳನ್ನು ಪಡ್ಕೋಬೇಕಾಗ್ತದ. ಅದರಂತೆಯೇ RTC ಹಾಗೂ ಮ್ಯೂಟೇಷನನ್ನು ಯಾವ ರೀತಿಯಾಗಿ ಪರಿಶೀಲಿಸ್ಕೋಬೇಕಂತ ನಾನು ತಿಳಿಸ್ಕೊಡ್ತೀನಿ. ಪ್ರಸ್ತುತವಾಗಿ ಹಿಂದಿನ ವರ್ಷಗಳ RTC ಹಾಗೂ ಮ್ಯೂಟೇಷನ್ ರಿಜಿಸ್ಟರನ್ನು ಆನ್ಲೈನಲ್ಲಿ ಪರಿಶೀಲಿಸಲಿಕ್ಕೆ ಮೊದಲನೇದಾಗಿ ಆನ್ಲೈನ್ ವೆಬ್ಸೈಟನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ನೀವು ಅದರ ಒಂದು ಪುಟದಲ್ಲಿ RTC ಸೇವೆಗಳು ಹಾಗೂ ಮ್ಯೂಟೇಷನನ್ನು ವೀಕ್ಷಿಸಿ, RTC ಸೇವೆಗಳು ಹಾಗೂ ಮ್ಯೂಟೇಷನನ್ನು, RTC ಸೇವೆಗಳು ಹಾಗೂ ಮ್ಯೂಟೇಷನ್ ಸೇವೆಗಳನ್ನು ನೋಡಿಕೊಂಡು RTC ಸೇವೆಗಳು ಹಾಗೂ ಮ್ಯೂಟೇಷನ್ ವೀಕ್ಷಿಸಿ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ.
ಆನಂತರ ನಿಮ್ಮ ಒಂದು ಪ್ರಸ್ತುತ ವರ್ಷಕ್ಕೆ ಅಥವಾ ಹಿಂದಿನ ವರ್ಷಕ್ಕೆ ಅದರ ಕೆಲವೊಂದಿಷ್ಟು ವಿವರಗಳನ್ನು ನೋಡಲಿಕ್ಕೆ RTC ಹಾಗೂ ಮ್ಯೂಟೇಷನ್ ರಿಜಿಸ್ಟ್ರೇಷನ್ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಅದಾದಮೇಲೆ ನೀವು ಪ್ರಸ್ತುತ ವರ್ಷಕ್ಕೆ ಅಥವಾ ಹಳೆಯ ವಿವರಗಳನ್ನು ನೋಡಲಿಕ್ಕೆ ಬಯಸ್ತೀರಿ. ನೀವು ವಿವರಗಳನ್ನು ಬಯಸ್ತೀರಿ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡ್ಕೋರಿ. ಅದರಲ್ಲಿ ಆನಂತರ ನಿಮ್ಮ ಜಿಲ್ಲೆ, ತಾಲೂಕು, ಗ್ರಾಮ, ಹೋಬಳಿ, ಗ್ರಾಮ ಪಂಚಾಯತ್, ಹಾಗೆಯೇ ಸರ್ವೆ ನಂಬರ್ ಇವೆಲ್ಲವನ್ನ ಕೂಡ ಆಯ್ಕೆ ಮಾಡ್ಕೋರಿ. ಆಯ್ಕೆ ಮಾಡ್ಕೊಂಡಾದ್ಮೇಲೆ ನೀವು ಅದರ ಒಂದು ವಿವರಗಳನ್ನು ಭರ್ತಿ ಮಾಡಿದ ನಂತರ ಗೋ ಎಂಬ ಆಪ್ಷನನ್ನು ಕ್ಲಿಕ್ ಮಾಡ್ಕೋರಿ. ಆದರೆ ಅದರ ಮುಂದಿನ ಪುಟದಲ್ಲಿ ನೀವು ಸುನೋರ್ಕ್ ಹಿಸಾನ್ ಸುಮ್ಕುಂದರು
ದಂಧ ಮಾಡಿದೆ ಸುಮ್. ಗಪ್ಪ ಕೂತಿದಾವ.
ಅವನಿಗೆ.
ಅವನು.
ನೀವು ಸುನೋರ್ಕ್ ಹಿಸ್ಸಾ ಸಂಖ್ಯೆ, ಆನಂತರ ಅದರ ಒಂದು ಅವಧಿಯ ಸಂಖ್ಯೆಯನ್ನು ಕೂಡ ತೋರಿಸಲಾಗ್ತದ. ಅದರಲ್ಲಿರ್ತಕ್ಕಂಥ ಸರಿಯಾದ ಮಾಹಿತಿಯನ್ನು ಆರಿಸಿಕೊಂಡು ಆನಂತರ ಅದರಲ್ಲಿರ್ತಕ್ಕಂಥ ಫೆಚ್ ಡೀಟೇಲ್ಸ್ ಏನು ಇದು, ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೋರಿ. ನೀವು ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಫೆಚ್ ಡೀಟೇಲ್ಸ್ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ RTC ಹಾಗೂ ಮ್ಯೂಟೇಷನನ್ನು ಅದರಲ್ಲಿ ತೋರಿಸಲಾಗ್ತದ. ಇದರಲ್ಲಿ ನೀಡಿರ್ತಕ್ಕಂಥ ಈ ಎಲ್ಲ ಹಂತಗಳನ್ನು ಅನುಸರಿಸುವುದರ ಮುಖಾಂತರ ನೀವು ಆಯ್ಕೆಯನ್ನು ಮಾಡಿರ್ತಕ್ಕಂಥ ಭೂ ಮಾಲೀಕತ್ವ, ಪಹಣಿ, ಬೆಳೆಗಳ ವಿವರಗಳು ಹಾಗೂ ಪಹಣಿ ಹಾಗೂ ಬೆಳೆಗಳ ವಿವರಗಳನ್ನು ಒಳಗೊಂಡಂತೆ ಸಂಪೂರ್ಣವಾಗಿರತಕ್ಕಂಥ ಭೂ ದಾಖಲೆಗಳನ್ನು ಪ್ರವೇಶಿಸಲಿಕ್ಕೆ ಭೂ ಮಾಲೀಕರಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಹುಡುಕುವಂಥ ಅಂಥ ಒಂದು ಜನರಿಗೆ ಇದು ಭಾಳ ಸಹಾಯಕವಾಗ್ತದ. ಅದರಂತೆಯೇ ನಕ್ಷೆಯನ್ನು ಯಾವ ರೀತಿಯಾಗಿ ಪರಿಶೀಲಿಸ್ಕೋಬೇಕಂತ ನಿಮ್ಗೆ ಸಾಮಾನ್ಯವಾಗಿ ಗೊತ್ತಿರಬೇಕು, ನಿಮಗೆ ಸಾಮಾನ್ಯವಾಗಿ ಗೊತ್ತಿರಲೇಬೇಕು. ಬಟ್ ಇದರಲ್ಲಿ ನಾನೇನು ಹೇಳ್ತೀನಿ ಅಂದರೆ, ಭೂಮಿ RTC online ಪೋರ್ಟಲ್ನಲ್ಲಿ ಅದರ ಆದಾಯದ ಹಂತಗಳನ್ನು ಪರಿಶೀಲಿಸಿ ನಾನು ಒಂದೊಂದಾಗಿ ಸಾಲ್ವ್ ಮಾಡ್ತಾ ಬರ್ತೀನಿ. ನೀವು ನನ್ನ ಕಡೆ ಒಂದು ಸ್ವಲ್ಪ ಗಮನ ಕೊಟ್ರಿ ಅಂದ್ರೆ ಸರಿಯಾಗಿ ತಿಳಿತದ. ಭೂಮಿ ಆನ್ಲೈನ್ ಪೋರ್ಟಲ್ನ ವೆಬ್ಸೈಟ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋರಿ. ಅದರಲ್ಲಿ ಆದಾಯಕ್ಕೆ ಅಥವಾ RTCಯನ್ನು ವೀಕ್ಷಿಸಿಕೊಂಡು ಅದರ ಒಂದು ವಿನಂತಿಗೆ ತೆರಳಿ ಡ್ರಾಪ್ ಡೌನ್ ಮೆನುವಿನಿಂದ ನಿಮ್ಮ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋರಿ. ಅದರಲ್ಲಿ ವಿವರಗಳನ್ನು ನಮೂದಿಸಿಕೊಂಡು ಗ್ರಾಮದ ಹೆಸರು, ತಾಲೂಕು, ಹೋಬಳಿ, ಆನಂತರ ಸರ್ವೆ ನಂಬರನ್ನು ಎಲ್ಲವನ್ನ ನಮೂದಿಸಿಕೊಂಡು ಮಾಡುವ ಇವೆಲ್ಲವನ್ನ ನಿರ್ದಿಷ್ಟವಾಗಿ ಕೇಳಲಾಗ್ತದ. ಅವೆಲ್ಲವನ್ನ ಭರ್ತಿ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ನಕ್ಷೆಯನ್ನು ವೀಕ್ಷಿಸಿಕೊಂಡು ಹುಡುಕಾಟದ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಅದರಲ್ಲಿ ನಿಮಗೆ ಸಂಬಂಧಪಟ್ಟಂಥ ಆದಾಯದ ನಕ್ಷೆ ಹಾಗೂ RTCಯ ನಕ್ಷೆಯನ್ನು ತೋರಿಸ್ತದ. ಅದರಲ್ಲಿ RTCಯನ್ನು ಡೌನ್ಲೋಡ್ ಮಾಡಿಕೊಂಡು ಅಕಸ್ಮಾತ್ತಾಗಿ ನೀವು ಏನಾದರೂ ಆ ಒಂದು RTCಯನ್ನು ಮುದ್ರಣ ಮಾಡಬೇಕಾಗಿದ್ದರೆ ಮುದ್ರಿಸಿ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆನಂತರ ಅದರ ಒಂದು ನಕ್ಷೆಯನ್ನು ವೀಕ್ಷಣೆ ಮಾಡಿದಾಗ ತಮ್ಮ ಒಂದು ಭೂಮಿ ಗಡಿಗಳು, ಸಮೀಕ್ಷೆಯ ವಿವರಗಳು, ಹಾಗೆಯೇ ಭೂ ಮಾಲೀಕತ್ವಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅದರಲ್ಲಿ ತೋರಿಸಲಾಗ್ತದ. ಕೆಲವೊಂದಿಷ್ಟು ಮಾಹಿತಿಗಳನ್ನು ನಕ್ಷೆಯಲ್ಲಿ ತೋರಿಸಲಾಗ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೇನೆ. ಇಂಥ ನನ್ನ ಸಾರ್ವಜನಿಕರ ಮಾಹಿತಿಗಾಗಿ ನನ್ನ ಈ ಒಂದು ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನನಗೊಂದು ಬೆಂಬಲವನ್ನು ಕೊಡೋದ್ರ ಮುಖಾಂತರ ಪ್ರೋತ್ಸಾಹ ಮಾಡಿರಿ, ಪ್ರೋತ್ಸಾಹವನ್ನು ಮಾಡಿರಿ, ಪ್ರೋತ್ಸಾಹವನ್ನು ಮಾಡಿರಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.